ಇಡೀ ರಾಜ್ಯದಲ್ಲಿ ಈಗಾಗಲೇ ಮುಂಗಾರು ಪ್ರಾರಂಭ ಆಗಿದೆ. ನಮ್ಮ ರಾಜ್ಯದ ರೈತ ಬಂಧುಗಳು ಖುಷಿಯಿಂದ ಬಿತ್ತನೆ ಮಾಡಬೇಕು ಅಂತ ಎಲ್ಲ ಹೊಲಗಳನ್ನು ಹಸನು ಮಾಡ್ತಾ ಇದ್ದಾರೆ. ಆನಂದವಾಗಿ ಇಡೀ ರಾಜ್ಯದಲ್ಲಿ ಮಳೆ ಚೆನ್ನಾಗಿ ಆಗ್ತಾ ಇದೆ. ನಮ್ಮ ಯಾದಗಿರಿ ಜಿಲ್ಲೆಯಲ್ಲೂ ಕೂಡ ಎಲ್ಲ ಕಡೆಯಲ್ಲೂ ಮಳೆ ಆಗ್ತಾ ಇದೆ. ರೈತರು ಹೊಲಗಳನ್ನು ಚೆನ್ನಾಗಿ ಉಳುಮೆ ಮಾಡಲಿಕ್ಕೆ, ಬಿತ್ತಲಿಕ್ಕೆ ತಯಾರಿ ಕೂಡ ಮಾಡ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ನಮ್ಮ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಇಡೀ ರೈತ ಕುಟುಂಬಕ್ಕೆ ಒಂದು ದ್ರೋಹವನ್ನು ಬಗೆದಿದೆ, ಅನ್ಯಾಯವನ್ನು ಮಾಡ್ತಾ ಇದೆ, ಸುಲಿಗೆಯನ್ನು ಮಾಡ್ತಾ ಇದೆ. ಅದೇನು ಅಂದರೆ, ರೈತ ಸಂಪರ್ಕ ಕೇಂದ್ರಗಳಲ್ಲಿ ತೊಗರಿ ಮತ್ತು ಹೆಸರು ಇದರ ಬೆಲೆಯನ್ನು ಜಾಸ್ತಿ ಮಾಡಿ ರೈತರಿಗೆ ಏನು ಅನುಕೂಲ ಆಗಬೇಕಾಗಿತ್ತು ರೈತ ಸಂಪರ್ಕ ಕೇಂದ್ರಗಳಿಂದ, ಸರ್ಕಾರದಿಂದ, ಅದನ್ನು ಇವತ್ತು ಹೋದು ಬಿ ಜೆ ಪಿ ಸರ್ಕಾರ ಇದ್ದಾಗ, ನಮ್ಮ ಸರ್ಕಾರ ಇದ್ದಾಗ ತೊಗರಿಯನ್ನು ಕೇವಲ ಐನೂರ ಚಿಲ್ಲರ್ನಲ್ಲಿ ನಾವು ಕೊಡ್ತಾ ಇದ್ವಿ. ಈಗ ಕಾಂಗ್ರೆಸ್ ಸರ್ಕಾರ ತೊಗರಿಯ ಬೀಜವನ್ನು ಎಂಟುನೂರಿಗೆ ವಿಸ್ತರಿಸಿದೆ. ಇದು ನಮ್ಮ ರಾಜ್ಯದ ರೈತರಿಗೆ ಮತ್ತು ನಮ್ಮ ಜಿಲ್ಲೆಯ ಬಡ ರೈತರಿಗೆ ಭಾಳಷ್ಟು ನುಂಗಲಾರದ ತುತ್ತಾಗಿದೆ. ಅವರು ಕೃಷಿ ಸಚಿವರು ಹೇಳ್ತಾರೆ, ಈ ಎಲ್ಲ ಬೇಳೆಕಾಳುಗಳ ರೇಟ್ ಜಾಸ್ತಿ ಆಗಿದೆ, ಅದಕ್ಕೆ ನಾವು ಈ ರೇಟನ್ನು ಜಾಸ್ತಿ ಮಾಡಿದ್ದೀವಿ ಅಂತ. ನಾನು ಅವ್ರಿಗೆ ಕೇಳೋಕ್ಕೆ ಇಷ್ಟಪಡ್ತೀನಿ, ನೀವು ರೈತರಿಗಾಗಿ ಐದು ಗ್ಯಾರಂಟಿಗಳನ್ನು ಕೊಟ್ಟಿದ್ದೀರಿ, ಅದರಲ್ಲಿ ರೈತರಿಗೆ ಯಾವುದೇ ಒಂದು ಗ್ಯಾರಂಟಿ ನಿಮ್ಮಿಂದ ಕೊಡೋಕ್ಕಾಗಿಲ್ಲ. ಅದಾದಮೇಲೆ ನೀವು ರಾಜ್ಯ ಸರ್ಕಾರದಿಂದ, ಕಾಂಗ್ರೆಸ್ ಸರ್ಕಾರದಿಂದ ಬೆಂಬಲ ಬೆಂಬಲ ಬೆಲೆ ಏನಾದರೂ ಘೋಷಿಸಿದ್ದೀರಾ? ತೊಗರಿ ಬೆಳೆಯನ್ನು, ತೊಗರಿ ಬೀಜವನ್ನು ನೀವೇನಾದರೂ ಹೆಚ್ಚಿಗೆ ರೇಟನ್ನು ಮಾಡಿದಿರಾ ಅನ್ನುವಂಥ ಪ್ರಶ್ನೆ ಕಾಡ್ತಾ ಇದೆ. ಏಕೆ ನೀವು ಈ ಬೀಜದ ಬೆಲೆಯನ್ನು ಜಾಸ್ತಿ ಮಾಡಿದಿರಿ? ಈಗಾಗಲೇ ಯಾದಗಿರಿ ಜಿಲ್ಲೆ ಬರಗಾಲ ಪೀಡಿತ ಜಿಲ್ಲೆ ಅಂತ ನಾವು ಅದೇ ಅವರೇ ಈ ಜಿಲ್ಲೆಯನ್ನು ಘೋಷಣೆ ಮಾಡಿದ್ದಾರೆ. ಅಂಥ ಸಂದರ್ಭದಲ್ಲಿ ನಮ್ಮ ಯಾದಗಿರಿ ಜಿಲ್ಲೆಯ ರೈತರು ಎಷ್ಟು ಸಂಕಷ್ಟದಲ್ಲಿ ಬೆಳೆಯನ್ನು ಬೆಳಿಬೇಕು, ಫಸಲನ್ನು ಬೆಳಿಬೇಕು, ಇಳುವರಿಯನ್ನು ತಗೊಳ್ಬೇಕು. ಸಾಕಷ್ಟು ದುಡ್ಡನ್ನು ಇವತ್ತು ಆ ಬೀಜ ತಗೊಳ್ಳೋಕ್ಕೆ ರೈತರು ಪರದಾಡ್ತಾ ಇದ್ದಾರೆ. ಇದರಿಂದ ರಾಜ್ಯ ಸರ್ಕಾರ ಅವ್ರದ್ದೇ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಇದೆ. ನಾನು ಅವ್ರಿಗೆ ಕೇಳೋಕ್ಕೆ ಇಷ್ಟಪಡ್ತೀನಿ, ಇಡೀ ರಾಜ್ಯದಲ್ಲಿ ನೂರ ಮೂವತ್ತಾರು ಸೀಟಲ್ಲಿ ನೂರ ಮೂವತ್ತಾರು ಸೀಟು ಎಮ್ ಎಲ್ ಎಗಳಿದ್ದಾರೆ. ಅವ್ರು ಯಾರು ರೈತರಿಂದ, ರೈತರ ಮನೆಯಲ್ಲಿ ಹುಟ್ಟಿ ಬೆಳೆದಿಲ್ವಾ? ರೈತರ ಸಂಕಷ್ಟಗಳು ಗೊತ್ತಿಲ್ವ ಅವರಿಗೆ? ವಿಚಾರ ಮಾಡಬೇಕಾಗಿದೆ. ಅದರಲ್ಲಿ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು ಅವರೊಂದ್ಸಲ ಹೇಳಿದರು, ಪತ್ರಿಕಾಗೋಷ್ಠಿಯಲ್ಲೋ ಏನೋ ಸ್ಟೇಟ್ಮೆಂಟ್ ಕೊಟ್ಟರು, ರಾಮ ಮಂದಿರ ಕಟ್ಟೋದ್ರಿಂದ ಊಟಕ್ಕೆ ಹೊಟ್ಟೆಗೇನೋ ಊಟ ಸಿಗ್ತದ ಅಂತ ಕೇಳಿದರು. ನಾನು ಅವ್ರಿಗೆ ಕೇಳೋಕ್ಕೆ ಇಷ್ಟಪಡ್ತೀನಿ, ನೀವು ರೈತರ ಕುಟುಂಬದಲ್ಲಿ ಬಂದಂಥವ್ರು, ರೈತರಿಗೆ ಇಷ್ಟೆಲ್ಲ ಬೆಳೆ ಬೀಜವನ್ನು ಹೆಚ್ಚು ಮಾಡಿದಿರಿ, ಹೆಚ್ಚು ಮಾಡಿದೆ ನಿಮ್ಮ ಸರ್ಕಾರ, ನೀವು ಕೇಳೋಕೆ ಅಧಿಕಾರ ಇಲ್ವಾ? ನೀವ್ಯಾಕೆ ಸುಮ್ಮ ಕುಂತಿದ್ದೀರಿ ಅನ್ನುವಂಥ ಪ್ರಶ್ನೆ. ಅದಕ್ಕಾಗಿ ರಾಜ್ಯ ಸರ್ಕಾರದ ಒಂದು ರೈತರ ಇಷ್ಟೊಂದು ದಮನಕಾರಿ ಮಾಡೋದ್ರಿಂದ ರೈತರಿಗೆ ಭಾಳ ಸಂಕಷ್ಟ ಆಗ್ತದೆ. ಅದಕ್ಕಾಗಿ ಮಾನ್ಯ ಮುಖ್ಯಮಂತ್ರಿಗಳೇ ಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡಿಕೊಳ್ಳೋದೇನೆಂದರೆ, ಹಾಗೂ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಿಗೆ ವಿನಂತಿ ಮಾಡಿಕೊಳ್ಳೋದೇನೆಂದರೆ, ದಯವಿಟ್ಟು ನೀವು ಸಚಿವರಿದ್ದೀರಿ, ನಮ್ಮ ಜಿಲ್ಲೆ ಮೊದಲೇ ಬರಗಾಲದಲ್ಲಿ ನಮ್ಮ ರೈತರು ಭಾಳ ಸಂಕಷ್ಟದಲ್ಲಿದ್ದಾರೆ. ನೀವು ಮುಖ್ಯಮಂತ್ರಿಗಳ ಜೊತೆ ಕೂತು ಮಾತಾಡಿ ಈ ಬೀಜಗಳ ಬೆಲೆಯನ್ನು ಕಮ್ಮಿ ಮಾಡಬೇಕು, ಮಾಡಿಸ್ಬೇಕು. ಹಾಗೂ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಇದರ ಬಗ್ಗೆ ಗಮನ ಹರಿಸ್ಬೇಕು, ಕೃಷಿ ಸಚಿವರು ಕೂಡ ಗಮನ ಹರಿಸ್ಬೇಕು. ಅಕಸ್ಮಾತ್ ನೀವು ಹೀಗೆ ರೈತರ ಒಂದು ಹಿತದೃಷ್ಟಿಯನ್ನು ಕೆಡಿಸಲಿಕ್ಕೆ ಪ್ರಾರಂಭ ಮಾಡಿದರೆ ನಾವು ಭಾರತೀಯ ಜನತಾ ಪಾರ್ಟಿಯ ರೈತ ಮೋರ್ಚಾ ಮತ್ತು ಎಲ್ಲ ಮೋರ್ಚಾಗಳ ಒಂದು ನಿಮ್ಮ ವಿರೋಧ ರೋಡಿಗೆ ಇಳಿಬೇಕಾಗ್ತದೆ, ನಿಮ್ಮ ವಿರೋಧ ಹೋರಾಟವನ್ನು ಮಾಡಬೇಕಾಗ್ತದೆ. ದಯವಿಟ್ಟು ರೈತರನ್ನು ಕಂಗಾಲು ಮಾಡಬೇಡಿ. ಈಗಾಗಲೇ ರೈತರು ಭಾಳಷ್ಟು ಸಂಕಷ್ಟದಲ್ಲಿದ್ದಾರೆ. ಅದಕ್ಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀವಿ, ಈ ಬೀಜದ ರೇಟನ್ನು ತಕ್ಷಣ ಕಮ್ಮಿ ಮಾಡಿ ರೈತರಿಗೆ ರೈತರಿಗೆ ಅನುಕೂಲ ಮಾಡಿಕೊಳ್ಳೋಕೆ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀವಿ.
Audio Jungle.